ಮಿಲಿಮೀಟರ್ ಮಳೆಯಾಗಿದೆ. ಉತ್ತಮವಾದ ಮಳೆ ಜಿಲ್ಲೆಯಾದ್ಯಂತ ಬೀಳ್ತಾ ಇದೆ. ಮುಂಗಾರು ಹಂಗಾಮಿನ ಚಟುವಟಿಕೆಗಳು ಆರಂಭ ಆಗಿದ್ದಾವೆ. ಇದುವರೆಗೆ ನಾವು ಈ ಮುಂಗಾರು ಹಂಗಾಮಿಗೆ 4,02,676 ಹೆಕ್ಟೇರ್ ಪ್ರದೇಶದಲ್ಲಿ ಗುರಿಯನ್ನು ಹೊಂದಿದ್ದೇವೆ. ಅದರಲ್ಲಿ ಪ್ರಮುಖವಾಗಿ ಹತ್ತಿ ಬೆಳೆ 1,86,297 ಹೆಕ್ಟೇರ್ ಮತ್ತು ಭತ್ತ 1,01,406 ಹೆಕ್ಟೇರ್, ತೊಗರಿ 84,500 ಹೆಕ್ಟೇರ್ ಮತ್ತು ಹೆಸರು 18,694 ಹೆಕ್ಟೇರ್ ಮತ್ತು ಸಜ್ಜೆ 7,275 ಹೆಕ್ಟೇರ್. ಹೀಗೆ ಒಟ್ಟಾರೆ 4,02,676 ಹೆಕ್ಟೇರ್ ಪ್ರದೇಶದಲ್ಲಿ ನಾವು ಈ ಮುಂಗಾರು ಹಂಗಾಮಿಗೆ ಗುರಿಯನ್ನು ಹೊಂದಿದ್ದೇವೆ. ಈ ಮುಂಗಾರು ಹಂಗಾಮಿಗೆ ಹೊಂದಿರತಕ್ಕಂಥ ಪ್ರದೇಶಕ್ಕೆ ನಮಗೆ ಸುಮಾರು 27,978 ಕ್ವಿಂಟಾಲ್ನಷ್ಟು ಬಿತ್ತನೆ ಬೀಜ ಬೇಕು. ಅದರಲ್ಲಿ ಪ್ರಮುಖವಾಗಿ ಬಿತ್ತನೆ ಬೀಜವನ್ನು ಸರಬರಾಜು ಮಾಡ್ತಕ್ಕಂಥ ಕರ್ನಾಟಕ ರಾಜ್ಯ ಬೀಜ ನಿಗಮ ನಿಯಮಿತ ಹಾಗೂ NSC, National Seed Corporation ಮತ್ತು ಖಾಸಗಿ ಮಾರಾಟಗಾರರ ಬಳಿ ಈಗಾಗಲೇ ಇದು ಸುಮಾರು 29,000ಕ್ಕೂ ಕ್ವಿಂಟಾಲ್ಗೂ ಹೆಚ್ಚಿನ ಬಿತ್ತನೆ ಬೀಜ ದಾಸ್ತಾನು ಇರೋದರಿಂದ ಬಿತ್ತನೆ ಬೀಜಕ್ಕೆ ಯಾವುದೇ ಕೊರತೆ ಇರೋದಿಲ್ಲ. ಅದೇ ರೀತಿ ರಸಗೊಬ್ಬರಗಳಿಗೆ ಬಂದರೆ ಈ ಮುಂಗಾರು ಹಂಗಾಮಿನಲ್ಲಿ ಸುಮಾರು 1,30,000 ಮೆಟ್ರಿಕ್ ಟನ್ನಷ್ಟು ರಸಗೊಬ್ಬರಗಳ ಬೇಡಿಕೆ ಇದೆ. ಅದರಲ್ಲಿ ಪ್ರಮುಖವಾಗಿ DAP ಒಂದು 20,000 ಮೆಟ್ರಿಕ್ ಟನ್ನು, ಯೂರಿಯಾ 49,000 ಮೆಟ್ರಿಕ್ ton ಮತ್ತು ಕಾಂಪ್ಲೆಕ್ಸಸ್ಗಳು, ವಿವಿಧ ಬಗೆಯ ಕಾಂಪ್ಲೆಕ್ಸಸ್ಗಳು 55,000 ಮೆಟ್ರಿಕ್ ಟನ್ನಷ್ಟು ರಸಗೊಬ್ಬರಗಳ ಒಂದು ಬೇಡಿಕೆ ಇದೆ. ಇದರಲ್ಲಿ ಪ್ರಮುಖವಾಗಿ ಈ ಮಾಹೆಗೆ, ಮೇ ಮಾಹೆಗೆ ನಮಗೆ ಬೇಡಿಕೆ ಇರ್ತಕ್ಕಂಥದ್ದು 24,000 ಮೆಟ್ರಿಕ್ ಟನ್ನಷ್ಟು ಬೇಡಿಕೆ ಇದೆ. ಆದರೆ ನಮ್ಮ ಹತ್ರ ಈಗಾಗಲೇ ದಾಸ್ತಾನು ಕರ್ನಾಟಕ ರಾಜ್ಯ ಮಾರಾಟ ಮಹಾಮಂಡಳ ಮತ್ತು ಖಾಸಗಿ ಮಾರಾಟಗಾರರ ಬಳಿ ಸುಮಾರು 55,000 ಮೆಟ್ರಿಕ್ ಟನ್ನ ವಿವಿಧ ಬಗೆಯ ರಸಗೊಬ್ಬರಗಳು ದಾಸ್ತಾನಿದೆ. ಹಾಗಾಗಿ ರಸಗೊಬ್ಬರಗಳಿಗೂ ಕೂಡ ಯಾವುದೇ ಕೊರತೆ ನಮ್ಮಲ್ಲಿ ಇಲ್ಲ. ಮತ್ತು ಈ ಒಂದು ಇನ್ಶೂರೆನ್ಸಿಗೆ ಬಂದರೆ ರೈತರಿಗೆ ಈಗಾಗಲೇ ಸುಮಾರು 9,602 ಪ್ರಸ್ತಾವನೆಗಳನ್ನು ರೈತರು ಸಲ್ಲಿಸಿದರು. ಈ ಪ್ರಸ್ತಾವನೆಗಳಲ್ಲಿ ಸುಮಾರು 6,375 ಪ್ರಸ್ತಾವನೆಗಳು ಈಗ ಅರ್ಹತೆಯನ್ನು ಪಡೆದಿದ್ದಾವೆ. ಇದರಲ್ಲಿ 1,408 ಪ್ರಸ್ತಾವನೆಗಳಿಗೆ ಈಗಾಗಲೇ 1 ಕೋಟಿ 92 ಲಕ್ಷದಷ್ಟು ಬೆಳೆ ವಿಮೆಯ ಹಣ ಪಾವತಿಯಾಗಿದೆ. ಇನ್ನೂ ಸುಮಾರು 3,900, 4,985 ಪ್ರಸ್ತಾವನೆಗಳಿಗೆ 7 ಕೋಟಿ 90 ಲಕ್ಷದಷ್ಟು ಬೆಳೆ ವಿಮೆ ಪಾವತಿಯಾಗಬೇಕಾಗಿದೆ. ಮತ್ತು ಇದರ ಜೊತೆಗೆ ರೈತರು ಕೂಡ ಯಾವುದೇ ಒಂದು ರಸಗೊಬ್ಬರ ಅಥವಾ ಕೀಟನಾಶಕ ಅಥವಾ ಬಿತ್ತನೆ ಬೀಜಗಳನ್ನು ಖರೀದಿ ಮಾಡುವಾಗ ಅಧಿಕೃತ ಡೀಲರ್ಗಳಿಂದ, ಪರವಾನಗಿ ಪಡೆದಂಥ ಅಧಿಕೃತ ಡೀಲರ್ಗಳಿಂದ ಖರೀದಿ ಮಾಡಬೇಕು. ಮತ್ತು ಬಿಲ್ಲನ್ನು ತೆಗೆದುಕೊಳ್ಳೋದನ್ನು ಯಾವುದೇ ಕಾರಣಕ್ಕೂ ಮರಿಬಾರ್ದು. ಮತ್ತು ಆ ಒಂದು ಬಿತ್ತನೆ ಆದಂಥ ಸಂದರ್ಭದಲ್ಲಿ ಆ ಬಿತ್ತನೆ ಬೀಜದ ಪಾಕೆಟು ಮತ್ತು ಆ ಚೀಟಿಗಳು ಮತ್ತು ಬಿಲ್ಲು, ಸ್ವಲ್ಪ ಪ್ರಮಾಣ ಒಂದು 50ರಿಂದ 100 ಗ್ರಾಮ್ ಬಿತ್ತನೆ ಬೀಜವನ್ನು ಶೇಖರಣೆ ಮಾಡಿ ಸೀಸನ್ ಮುಗಿಯೋವರೆಗೆ, ಅಂದರೆ ಹಂಗಾಮು ಮುಗಿಯೋವರೆಗೆ ಅದನ್ನು ಶೇಖರಣೆ ಮಾಡಿ ಇಟ್ಕೋಬೇಕು. ಮತ್ತು ಇನ್ನೊಂದು ಎಚ್ಚರಿಕೆ ಕೊಡ್ತಕ್ಕಂಥದ್ದು ಏನಂದರೆ, ಈ ಮಾರಾಟಗಾರರಿಗೆ ಯಾವುದೇ ಕಾರಣಕ್ಕೂ ಹತ್ತಿ ಬಿತ್ತನೆ ಬೀಜ ಇರ್ಬೋದು, ಯಾವುದೇ ಬಿತ್ತನೆ ಬೀಜ ಇರ್ಬೋದು, MRPಗಿಂತ ಹೆಚ್ಚಿನ ಬೆಲೆಗೆ ಮಾರಾಟವನ್ನು ಮಾಡಬಾರ್ದು. ಖಂಡಿತ ನಾವು ಲೈಸೆನ್ಸನ್ನು ಅಮಾನತುಗೊಳಿಸ್ತೀವಿ. ಈ ರೀತಿ ಕಂಡು ಬಂದಲ್ಲಿ ಯಾರೇ ಪತ್ರಿಕಾ ಮಾಧ್ಯಮದವರಿರ್ಬೋದು ಅಥವಾ ರೈತರಿರ್ಬೋದು, ದೂರನ್ನು ನೀಡಿದಂಥ ಸಂದರ್ಭದಲ್ಲಿ ನಾವು ಲೈಸೆನ್ಸನ್ನು ಅಮಾನತು ಮಾಡ್ತೀವಿ. ಪದೇ ಒಂದು ಬಾರಿ ಎರಡು ಬಾರಿ ಮಾಡಿದ್ರೆ ಲೈಸೆನ್ಸನ್ನು ಕ್ಯಾನ್ಸಲ್ ಕೂಡ, ರದ್ದು ಕೂಡ ಮಾಡಬೇಕಾದಂಥ ಪರಿಸ್ಥಿತಿ ಬರ್ತದೆ. ಆದ್ದರಿಂದ ದಯವಿಟ್ಟು ಇದರ ಬಗ್ಗೆ ಎಚ್ಚರ ವಹಿಸಿ ರೈತರಿಗೆ ಸಹಕರಿಸಬೇಕು ಅಂತ ಹೇಳಿ ನಾನು ಕೋರ್ಕೊಳ್ತೇನೆ.